ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, StatueofLiberty Atlantic ಸಾಗರ ದಾಟಿ ಅಮೆರಿಕಾಗೆ ಎಂಟ್ರಿ ಕೊಡೋರನ್ನ NewYork ನಗರದಲ್ಲಿ welcome ಮಾಡಿಕೊಳ್ಳೋ ಹಚ್ಚ ಹಸುರ ದೈತ್ಯ ಪ್ರತಿಮೆ. ಬೆಂಗಳೂರಿನ ವಿಧಾನಸೌಧ, ಮೈಸೂರಿನ ಚಾಮುಂಡಿ ಬೆಟ್ಟ, ಬೆಳಗಾವಿ ಚೆನ್ನಮ್ಮನ ಪ್ರತಿಮೆ ನಮಗೆಲ್ಲ ಹೇಗೆ ಐಕಾನಿಕ್ಕೋ ಇವರಿಗೆ ಇದು ಕೂಡ ಐಕಾನಿಕ್. ವಿಶ್ವದ ಪ್ರವಾಸಿಗರನ್ನು ನೋಡೋಕೆ ಹೋಗ್ತಾರೆ StatueofLiberty ಅಂತ. ಆದರೆ ಆಶ್ಚರ್ಯ ಅಂದರೆ ಇದೇ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನೇ ಒಂದು ಕಾಲದಲ್ಲಿ ಅಟ್ಲಾಂಟಿಕ್ ಸಾಗರ ದಾಟಿ ಅಮೆರಿಕಕ್ಕೆ ಹೋಗಿತ್ತು. ಇಲ್ಲಿಂದ ಯುರೋಪ್ನಿಂದ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯುರೋಪ್ ಖಂಡದಿಂದ ಮಧ್ಯೆ ಇರೋ ಅಟ್ಲಾಂಟಿಕ್ ಸಾಗರವನ್ನು ದಾಟಿ ಈ StatueofLiberty ಅಮೆರಿಕಕ್ಕೆ ತಲುಪಿರೋದು. ಅದು ಹೇಗೆ? ಇಡೀ ಪ್ರತಿಮೆ ಅಲ್ಲ, ಕತ್ತರಿಸಿ ತುಂಡು ತುಂಡು ಮಾಡಿ ಅಮೆರಿಕಗೆ ಪಾರ್ಸೆಲ್ ಮಾಡಲಾಗಿತ್ತು. ಹಾಗಿದ್ರೆ ಏನು ಕಾರಣ? ಅಸಲಿಗೆ ಈ ಪ್ರತಿಮೆ ಯಾರ್ದು? ಒಂದು ಕಾಲದಲ್ಲಿ ಕಡುಗಂದು ಬಣ್ಣದಲ್ಲಿದ್ದ ಕಂಚಿನ ಪ್ರತಿಮೆ ಈಗ ಗ್ರೀನಿಶ್ ಆಗಿರೋದು ಹೇಗೆ? ಈ ರೋಚಕ ವರದಿಯನ್ನ, ಎಸ್, ನೋಡಕ್ಕೆ ಸಿಂಪಲ್ ಆಗಿ ಒಂದೇನೋ ಮಾಡಿಟ್ಟಿದ್ದಾರೆ ಅಂತ ಅನಿಸುವ ಸಿಂಪಲ್ ಪ್ರತಿಮೆಯ ಈ ಅದ್ಭುತ ಇತಿಹಾಸವನ್ನ, ರೋಚಕ ಕಥೆಯನ್ನ ನೀಟಾಗಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಒಂದು ಪ್ರತಿಮೆ ನೂರು ಅರ್ಥ. ಸ್ನೇಹಿತರೆ, ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ಈ ಪ್ರತಿಮೆ America ಸ್ವಾತಂತ್ರ್ಯ ಪಡೆದ ಸಂಕೇತ. ಸ್ನೇಹಿತರೆ, ನಾವು ನ್ಯಾಯ, ಭಾರತ, ಕರ್ನಾಟಕವನ್ನು ಯಾವ ರೀತಿ ನ್ಯಾಯ ದೇವತೆ, ಭಾರತಾಂಬೆ, ಭುವನೇಶ್ವರಿ ಅಂತ ನೋಡ್ತೀವೋ ಅದೇ ರೀತಿ ಅಮೆರಿಕನ್ಸ್ ಸ್ವಾತಂತ್ರ್ಯಕ್ಕೆ ಮಹಿಳೆಯ ರೂಪ ಕೊಟ್ಟು ಅಲ್ಲಿ ನಿಲ್ಲಿಸಿದ್ದಾರೆ. ಅಂದಹಾಗೆ ಈ ಲಿಬರ್ಟಿ ಅನ್ನೋ ಪದ ಬಂದಿರೋದೇ ರೋಮನ್ ಸ್ವಾತಂತ್ರ್ಯದ ದೇವತೆ ಲಿಬರ್ಟಾಸ್ ಇಂದ. ಆ ದೇವತೆಯ ಇನ್ಸ್ಪಿರೇಷನ್ನಲ್ಲೇ StatueofLiberty ನಿರ್ಮಾಣ ಆಗಿದೆ. ಲಿಬರ್ಟಿ ದೇವತೆಯ ಬಲಗೈಯಲ್ಲಿರೋ ಟಾರ್ಚ್ ಅಥವಾ ಪಂಜು ಜ್ಞಾನೋದಯದ ಸಂಕೇತ, ಸ್ವಾತಂತ್ರ್ಯದ ದಾರಿಗೆ ಬೆಳಕು ಚೆಲ್ಲೋ ಪಂಜು. ಎಡಗೈನಲ್ಲಿರೋ ಪುಸ್ತಕದಲ್ಲಿ ರೋಮನ್ ಅಕ್ಷರಗಳಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಈ ರೀತಿ ಬರೆಯಲಾಗಿದೆ. ಅಂದರೆ ಜುಲೈ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರು ಅಂತ. ಇದು America ಸ್ವಾತಂತ್ರ್ಯ ಘೋಷಿಸಿಕೊಂಡ ದಿನಾಂಕ. ಜೊತೆಗೆ ಲಿಬರ್ಟಿ ದೇವತೆಯ ಬಲಗಾಲು ಕತ್ತರಿಸಿದ ಬಿದ್ದ ಸರಪಳಿ ಮೇಲಿದೆ. ಇದು ಅಮೆರಿಕದಲ್ಲಿ ನಾಗರಿಕ ಯುದ್ಧದ ನಂತರ ಅಧಿಕೃತವಾಗಿ ಗುಲಾಮಗಿರಿ ಎಂಡಾಯಿತು ಅನ್ನೋದರ ಸಂಕೇತ. ಇಷ್ಟೇ ಅಲ್ಲ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅರ್ಥ ಏನು ಗೊತ್ತಾ? ನಿಮ್ಗೆ ಗೊತ್ತಿರ್ಬೋದು, America ವಲಸಿಗರು ಕಟ್ಟಿರೋ ರಾಷ್ಟ್ರ. ಸಮುದ್ರದ ಮೂಲಕ ಅಮೆರಿಕಗೆ ವಲಸೆ ಬರೋ ವಿದೇಶಿಗರನ್ನ ಸ್ವಾಗತ ಮಾಡ್ಕೊಳ್ಳೋಕೆ ನಿಂತಿರೋದೇ ಈ StatueofLiberty.
ಅಟ್ಲಾಂಟಿಕ್ ಸಾಗರದ ಹೆಬ್ಬಾಗಿಲಾಗಿರೋ NewYork ನಗರದ ಬಂದರಿನ ಲಿಬರ್ಟಿ ದ್ವೀಪದ ಮೇಲೆ ಈ ನಲವತ್ತಾರು ಮೀಟರ್ ಎತ್ತರದ ಕಂಚಿನ ಪ್ರತಿಮೆ ನಿಂತಿದೆ. ಆದರೆ ಆಗಲೇ ಹೇಳಿದ ಹಾಗೆ ಈ ಪ್ರತಿಮೆ ಕೂಡ ಯುರೋಪ್ನಿಂದ ವಲಸೆ ಬಂದು ಆ ದ್ವೀಪದಲ್ಲಿ ನಿಂತಿರೋದು. ಹಾಗಿದ್ರೆ ಇದರ ಇತಿಹಾಸ ಏನು? America ಇಷ್ಟೆಲ್ಲ ಅರ್ಥ ಕೊಟ್ಟು ನಿಲ್ಲಿಸಿರೋ ಪ್ರತಿಮೆ, ಇವ್ರ ದೇಶಕ್ಕೆ ಅನ್ವಯ ಆಗೋ ಅರ್ಥಗಳಿರುವಂಥ ಈ ಪ್ರತಿಮೆ ಯುರೋಪ್ನಲ್ಲಿ ಹೆಂಗೆ ತಯಾರಾಗತ್ತೆ? ಅಲ್ಲಿಂದ ಕಟ್ ಮಾಡಿ ತಗೊಂಬಂದಿದ್ದು ಯಾಕೆ, ಹೇಗೆ? ಅಮೆರಿಕಾಗೆ ಫ್ರೆಂಚರ ಗಿಫ್ಟ್. ಎಸ್ ಸ್ನೇಹಿತರೆ, StatueofLiberty ಅಮೆರಿಕನ್ನರಿಗೆ ಫ್ರೆಂಚ್ ಜನ ಕೊಟ್ಟಿರೋ ಗಿಫ್ಟ್. ಫ್ರೆಂಚ್ ಸರ್ಕಾರ ಕೂಡ ಅಲ್ಲ, ಫ್ರೆಂಚ್ ಜನ ಕೊಟ್ಟಿರೋ ಗಿಫ್ಟ್. ಯಾಕೆ ಅಂತ ಮುಂದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಮೆರಿಕಾಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಬ್ರಿಟಿಷರಿಂದ. ಹಾಗಿದ್ಮೇಲೆ ಫ್ರೆಂಚರು ಯಾಕೆ ಗಿಫ್ಟ್ ಕೊಡಬೇಕು ಅನ್ನೋ ಪ್ರಶ್ನೆ ನಿಮಗೆ ಮೂಡುತ್ತೆ. ಇದಕ್ಕೆ ಪ್ಯೂರ್ ಫ್ರೆಂಡ್ಶಿಪ್ ಬಿಟ್ಟರೆ ಬೇರೇನೂ ಕಾರಣ ಅಲ್ಲ ಅಂತ ಹೇಳ್ತಾರೆ. ಆಗಲೇ ಹೇಳಿದ ಹಾಗೆ ಸಾವಿರದ ಏಳ್ನೂರ ಎಪ್ಪತ್ತಾರರ ಜುಲೈ ನಾಲ್ಕನೇ ತಾರೀಕು America ಸ್ವಾತಂತ್ರ್ಯ ಘೋಷಣೆ ಮಾಡಿಕೊಳ್ತು. ನಂತರ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ, ಅಂದರೆ ಸ್ವಾತಂತ್ರ್ಯ ಬಂದು ಒಂದು ಶತಮಾನ ತುಂಬಿದ ನೆನಪಿಗೆ, ಜೊತೆಗೆ ಸ್ವಾತಂತ್ರ್ಯದ ಬಗ್ಗೆ America ಹಾಗೂ France ಒಂದೇ ರೀತಿಯ ಆದರ್ಶ ಹೊಂದಿದ್ದ ಕಾರಣಕ್ಕೆ France ಸರ್ಕಾರ ರಾಜಧಾನಿ ಪ್ಯಾರಿಸ್ನಲ್ಲಿ StatueofLiberty ತಯಾರಿಸಿ ಅದನ್ನು America ಕೊಡುತ್ತೆ. ಎಸ್, ಒಂದು ಕಾಲದಲ್ಲಿ ParisTower ಹಾಗೂ StatueofLiberty ಅಕ್ಕಪಕ್ಕ ನಿಂತ್ಕೊಂಡಿದ್ವು. ಎರಡೂ ನಿರ್ಮಾಣ ಆಗಿರೋದು ಒಂದೇ ಕಾಲಘಟ್ಟದಲ್ಲಿ. ಇನ್ಫ್ಯಾಕ್ಟ್ ಎರಡು ಆಕೃತಿಗಳ ಸ್ಕೆಲೆಟನ್ ರೆಡಿ ಮಾಡಿರೋದು ಒಬ್ಬರೇ, ಗುಸ್ಟಾವ್ ಐಫೆಲ್. ಅವರ ಹೆಸರನ್ನೇ ಐಫೆಲ್ ಟವರ್ಗಿಟ್ಟಿರೋದು. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ ಗುಸ್ಟಾವ್ ಮೆಟಲ್ ಫ್ರೇಮ್ ರೆಡಿ ಮಾಡಿದ್ರೆ ಇದನ್ನು ಡಿಸೈನ್ ಮಾಡೋದು ಫ್ರೆಡ್ರಿಕ್ ಆಗಸ್ಟೆ. ಎರಡು ದೇಶಗಳ ಸಾಮಾನ್ಯ ಜನರಿಂದ ಫಂಡಿಂಗ್. ಎಸ್ ಸ್ನೇಹಿತರೆ, ಆ ಕಾಲದಲ್ಲೇ ಇದು ಕ್ರೌಡ್ ಫಂಡೆಡ್ ಪ್ರಾಜೆಕ್ಟ್, ಅಂದರೆ ಜನರೇ ದುಡ್ಡು ಹಾಕಿ ಕಟ್ಟಿರೋ ಕಲಾಕೃತಿ. ಸಾವಿರದ ಎಂಟುನೂರ ಅರವತ್ತೈದರಲ್ಲಿ, ಅಂದರೆ America ಸ್ವಾತಂತ್ರ್ಯ ಪಡ್ಕೊಂಡ ಶತಮಾನೋತ್ಸವಕ್ಕೆ ಇನ್ನು ಹನ್ನೊಂದು ವರ್ಷ ಇತ್ತು. ಆಗ ಫ್ರೆಂಚ್ ರಾಜಕೀಯ ಪರಿಣತ ಹಾಗೂ ಗುಲಾಮಗಿರಿ ವಿರೋಧಿ ಆಕ್ಟಿವಿಸ್ಟ್ ಎಡೋರ್ ಡೆ ಲೆಬೋಲಾಯೆ ಅಮೆರಿಕಗೋಸ್ಕರ ಒಂದು ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಶತಮಾನೋತ್ಸವ ಪ್ಲಸ್ ಶತಮಾನಗಳ ಫ್ರೆಂಡ್ಶಿಪ್ ಎರಡರ ಸಂಕೇತವಾಗಿ ಗಿಫ್ಟ್ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪಿಗೆ ಸಿಕ್ಕಿ ಐದು ವರ್ಷಗಳ ನಂತರ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಫ್ರೆಡ್ರಿಕ್ ಆಗಸ್ಟೆ ಇದರ ಡಿಸೈನಿಂಗ್ ಕೆಲಸ ಶುರು ಮಾಡ್ತಾರೆ. ಆಮೇಲೆ ಆರು ವರ್ಷಗಳ ನಂತರ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಸ್ಟ್ಯಾಚ್ಯೂ ನಿರ್ಮಾಣ ಕೆಲಸ ಶುರುವಾಗುತ್ತೆ. ಎಲ್ಲಿ? ಪ್ಯಾರಿಸ್ನಲ್ಲಿ. ಅದೇ ವರ್ಷ ಮೊದಲು ಪಂಜು ರೆಡಿಯಾಗುತ್ತೆ. ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ತಲೆ ಮತ್ತು ಭುಜ ರೆಡಿಯಾಗುತ್ತೆ. ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ನಾಲ್ಕರವರೆಗೆ ಬಿಡಿ ಬಿಡಿಯಾಗಿ ರೆಡಿ ಮಾಡಿ ಜೋಡಿಸಲಾಗುತ್ತೆ. ಕಂಪ್ಲೀಟ್ ಸ್ಟ್ಯಾಚ್ಯೂ ಮೊದಲು ರೆಡಿಯಾಗಿ ನಿಂತಿದ್ದು ಪ್ಯಾರಿಸ್ನಲ್ಲೇ. ಆದರೆ ಪ್ರತಿಮೆ ನಿರ್ಮಾಣದಲ್ಲಿ ಒಂದು ಸಮಸ್ಯೆ ಇತ್ತು.
ದುಡ್ಡಿನ ಸಮಸ್ಯೆ. ಫ್ರೆಂಚ್ ಸರ್ಕಾರಕ್ಕೆ ಹಣ ಸಾಲದೇ ಇದ್ದಾಗ ಖುದ್ದು France ಜನ ನೆರವಿಗೆ ಬಂದು ಕ್ರೌಡ್ ಫಂಡಿಂಗ್ ಶುರು ಮಾಡ್ತಾರೆ. ಆದರೆ ಆ ಹಣವೂ ಸಾಲದೇ ಇದ್ದಾಗ ಅಮೆರಿಕನ್ ಜನರು ಕೈ ಜೋಡಿಸ್ತಾರೆ. ಈ ಫಂಡ್ ರೈಸಿಂಗ್ ಕ್ಯಾಂಪೇನ್ ಶುರು ಮಾಡಿದ ಯಾರು ಗೊತ್ತಾ? ಪತ್ರಿಕೋದ್ಯಮದ ಅತ್ಯುನ್ನತ ಪ್ರಶಸ್ತಿ ಅಂದರೆ ಪುಲಿಟ್ಸರ್ ಪ್ರಶಸ್ತಿ ಇದೆಯಲ್ಲ, ಅಮೆರಿಕದ ಜರ್ನಲಿಸ್ಟ್ ಜೋಸೆಫ್ ಪುಲಿಟ್ಸರ್ ಹೆಸರಲ್ಲಿ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಅದೇ Joseph Pulitzer the New York World ಪತ್ರಿಕೆಯಲ್ಲಿ StatueofLiberty complete ಮಾಡೋಕೆ ದೇಣಿಗೆ ಕೊಡಿ ಅಂತ ಕ್ಯಾಂಪೇನ್ ಶುರು ಮಾಡ್ತಾರೆ. ಆ ರೀತಿ ಕಂಪ್ಲೀಟ್ ಆಗಿದ್ದೇ ಆ ಪ್ರತಿಮೆ. ಆದರೆ ಪ್ರತಿಮೆ ರೆಡಿ ಆದಮೇಲೆ ಏನಾಯಿತು? ಮುನ್ನೂರೈವತ್ತು ತುಂಡು ಇನ್ನೂರ ಹದಿನಾಲ್ಕು ಡಬ್ಬಿಗಳಲ್ಲಿ ಪಾರ್ಸೆಲ್. ಒಂದು ಟೈಮ್ನಲ್ಲಿ ಯುರೋಪ್ ಖಂಡದ ಪ್ಯಾರಿಸ್ನಲ್ಲಿ ಪ್ರತಿಮೆ ತಯಾರಾಗ್ತಾ ಇದ್ರೆ, ದೂರದ ಅಟ್ಲಾಂಟಿಕ್ ಸಾಗರ ದಾಟಿ ಆಮೇಲೆ ಸಿಗುವಂಥ America ಖಂಡದ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ NewYork ನ ಲಿಬರ್ಟಿ ದ್ವೀಪದಲ್ಲಿ ಪ್ರತಿಷ್ಠಾಪನೆ ಮಾಡೋಕ್ಕೆ ಜಾಗ ರೆಡಿ ಆಗ್ತಿರುತ್ತೆ, ಪೀಠ ತಯಾರಾಗ್ತಿರುತ್ತೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರ ಜುಲೈ ನಾಲ್ಕನೇ ತಾರೀಕು, ಅಂದರೆ ಅಗೇನ್ America ಸ್ವಾತಂತ್ರ್ಯ ದಿನಾಚರಣೆಯಂದೇ ಫ್ರಾನ್ಸ್ನಲ್ಲಿದ್ದ America ರಾಯಭಾರಿ ಲೆವಿ ಮಾರ್ಟನ್ಗೆ ಈ ಪ್ರತಿಮೆ ಹಸ್ತಾಂತರ ಮಾಡಲಾಗುತ್ತೆ. ಅಲ್ಲಿಗೆ ಮತ್ತೆ ಎಲ್ಲ piece piece Statue of Liberty ಮುನ್ನೂರೈವತ್ತು ಪೀಸ್ ಆಗುತ್ತೆ. ಇನ್ನೂರ ಹದಿನಾಲ್ಕು ಮರದ ಕ್ರೇಟ್ಗಳಿಗೆ ಕಂಚಿನ ಪ್ರತಿಮೆ ಭಾಗಗಳನ್ನು ತುಂಬಲಾಗುತ್ತೆ. ತಮ್ಮ ಮಿತ್ರ ಅಮೆರಿಕಾಗೆ ಸ್ಟ್ಯಾಚ್ಯೂ ಡೆಲಿವರಿ ಮಾಡೋಕೆ France ಯಾವುದೋ ಒಂದು ಹಡಗನ್ನು ಯೂಸ್ ಮಾಡಲ್ಲ, ಬದಲಿಗೆ ಫ್ರೆಂಚ್ ನೇವಿಯ ಐಸಿಯರ್ ಅನ್ನೋ ಹಡಗನ್ನು, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಅದರ ಸ್ಪೆಲ್ಲಿಂಗ್ ಏನು ಅಂತ, ಈ ಹಡಗನ್ನು ಬಳಸಲಾಗುತ್ತೆ, ಅದಕ್ಕೆ ತುಂಬಲಾಗುತ್ತೆ. ಹಡಗು ಒಂದು ತಿಂಗಳು ಅಟ್ಲಾಂಟಿಕ್ ಸಾಗರದಲ್ಲಿ ತೇಲಿ ಸಾವಿರದ ಎಂಟುನೂರ ಎಂಬತ್ತೈದರ ಜೂನ್ ಹದಿನೇಳನೇ ತಾರೀಕು NewYork ಬಂದರನ್ನು ತಲುಪುತ್ತೆ. ಆದರೆ ಅಲ್ಲೊಂದು ಹೊಸ ಸಮಸ್ಯೆ, ಸ್ಟ್ಯಾಚ್ಯೂಗೆ ಅದ್ದೂರಿ ಸ್ವಾಗತ ಏನೋ ಸಿಕ್ತು, ಆದರೆ ಅದನ್ನು ನಿಲ್ಲಿಸೋಕೆ ಪೀಠ ರೆಡಿನೇ ಆಗಿರೋದಿಲ್ಲ. ಆಲ್ಮೋಸ್ಟ್ ಒಂದು ವರ್ಷ ಪ್ರತಿಮೆ ಭಾಗಗಳು ಬಾಕ್ಸ್ನಲ್ಲೇ ಕೊಳಿತಾ ಇರ್ತವೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಪೀಠ ರೆಡಿಯಾಗುತ್ತೆ. ಅದಾದಮೇಲೆ ಮೊದಲು ಗುಸ್ಟಾವ್ ಐಫೆಲ್ರ ಕಬ್ಬಿಣದ ಫ್ರೇಮ್ ಜೋಡಿಸಲಾಗುತ್ತೆ. ಆಗಷ್ಟೇ ಜಗತ್ತು ಪೆಟ್ರೋಲ್ ಎಂಜಿನ್ ಕಂಡಿತ್ತು. ಆದರೆ ಕನ್ಸ್ಟ್ರಕ್ಷನ್ಗೆ ಪೆಟ್ರೋಲ್ ಎಂಜಿನ್ ಬಳಕೆ ಆಗ್ತಾ ಇರಲಿಲ್ಲ. ವಾಹನಗಳಲ್ಲೇ ಇನ್ನೂ ಪ್ರಾಯೋಗಿಕ ಹಂತ. ಹಾಗಾಗಿ ಸ್ಟೀಮ್ ಎಂಜಿನ್ ಕ್ರೇನ್ ಬಳಸಿ ಇನ್ನೂರ ಇಪ್ಪತ್ತೈದು ಟನ್ ತೂಕದ ಕಂಚಿನ ಬಿಡಿ ಭಾಗ ಹಾಗೂ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಗಳನ್ನು ಪೀಠಕ್ಕೆ ಏರಿಸ್ತಾ ಇರ್ತಾರೆ. ಎಲ್ಲ ಮುಗಿದು ಪ್ರತಿಮೆ ಅನಾವರಣ ಆಗೋದು ಸಾವಿರದ ಎಂಟುನೂರ ಎಂಬತ್ತಾರರ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು. ಅಂದಿನ America ಅಧ್ಯಕ್ಷ ಗ್ರೋವರ್ ಕ್ಲೆವ್ಲ್ಯಾಂಡ್ ಸೇರಿ ಹತ್ತು ಲಕ್ಷಕ್ಕೂ ಅಧಿಕ ಜನ ಅವತ್ತು NewYork ಬಂದರಲ್ಲಿ ಹಾಜರಿದ್ದರು. ಲಿಬರ್ಟಿ ದ್ವೀಪದ ಸುತ್ತ ಮುನ್ನೂರಕ್ಕೂ ಅಧಿಕ ಹಡಗುಗಳು ಪರೇಡ್ ನಡೆಸಿದ್ವು. ಪ್ರತಿಮೆ ಡಿಸೈನ್ ಮಾಡಿದ ಫ್ರೆಡ್ರಿಕ್ ಆಗಸ್ಟೆ ಕೂಡ ಅಲ್ಲಿದ್ರು. ಕಂದು ಬಣ್ಣದ ಪ್ರತಿಮೆ ಹಸಿರಾಗಿದ್ದು ಹೇಗೆ? ಸ್ನೇಹಿತರೆ, ಬರೋಬ್ಬರಿ ನೂರ ಮೂವತ್ತೆಂಟು ವರ್ಷಗಳ ಸ್ಟ್ಯಾಚು ಇದು. ಈ ಅವಧಿಯಲ್ಲಿ ಇದರ ಕೈಲಿದ್ದ ಒರಿಜಿನಲ್ ಪಂಜೆ ವಾತಾವರಣದ ಎಫೆಕ್ಟ್ಗೆ ಬಲಿಯಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇದರ ಕೈಗೆ ಹೊಸ ಪಂಜನ್ನು ಕೊಡಲಾಯಿತು. ಇದೇ ವಾತಾವರಣ ಪ್ರತಿಮೆಯ ಬಣ್ಣವನ್ನು ಕೂಡ ಬದಲಾಯಿಸಿದೆ. ಲೋಹಗಳು ಗಾಳಿಯಲ್ಲಿಟ್ಟಾಗ ಆಕ್ಸಿಜನ್ ಜೊತೆ ರಿಯಾಕ್ಟ್ ಮಾಡಿ ಆಕ್ಸಿಡೈಸ್ ಆಗ್ತವೆ.
ಕಬ್ಬಿಣ ಆಕ್ಸಿಡೈಸ್ ಆದರೆ ಐರನ್ ಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಅದನ್ನು ನಾವು ತುಕ್ಕು ಅಂತ ಕರಿತೀವಿ. ಅದೇ ರೀತಿ ತಾಮ್ರ ಆಕ್ಸಿಡೈಸ್ ಆದರೆ ಕಾಪರ್ ಆಕ್ಸೈಡ್ ಅಥವಾ ಕಾಪರ್ ಕಾರ್ಬೋನೇಟ್ ಉತ್ಪತ್ತಿಯಾಗುತ್ತೆ. ಇಲ್ಲಿ NewYork ನ ವಾತಾವರಣಕ್ಕೆ ಕಾಪರ್ ಕಾರ್ಬೋನೇಟ್ ಉತ್ಪತ್ತಿಯಾಗಿದೆ. ಅದರ ಬಣ್ಣವೇ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯ ಹಸಿರು ನೀಲಿ ಮಿಶ್ರಿತ ಬಣ್ಣ. ಇದನ್ನ ಪಾಟಿನಾ ಬಣ್ಣ ಅಂತ ಕೂಡ ಕರೆಯಲಾಗುತ್ತೆ. ಈ ಪಾಟಿನಾ ರೂಪುಗೊಂಡ್ರೆ ತಾಮ್ರ ಮುಂದಕ್ಕೆ ತುಕ್ಕು ಹಿಡಿಯಲ್ಲ. ಇನ್ನು ಒಂದೂವರೆ ಶತಮಾನದ ಹಿಂದೆ ಗುಸ್ಟಾವ್ ಐಫೆಲ್ ಕಟ್ಟಿರೋ ಕಬ್ಬಿಣದ ಫ್ರೇಮ್ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂದ್ರೆ ಇಡೀ ಪ್ರತಿಮೆ ಬುರ್ಜ್ ಖಲೀಫಾ ಥರ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ಗಳಷ್ಟು ಬಾಗತ್ತೆ. ಹಾಗಾಗಿ ಬಿರುಗಾಳಿ, ಮೈನರ್ ಭೂಕಂಪಗಳಿಗೂ ಜಗ್ಗೋದಿಲ್ಲ, ಬಿರುಕು ಬೀಳಲ್ಲ, ಡ್ಯಾಮೇಜ್ ಆಗಲ್ಲ. ಜೊತೆಗೆ ಒಂದಲ್ಲ ಎರಡಲ್ಲ, ವರ್ಷಕ್ಕೆ ಸರಾಸರಿ ಆರುನೂರು ಬಾರಿ ಈ ಪ್ರತಿಮೆಗೆ ಸಿಡಿಲು ಬಡಿಯುತ್ತೆ. NewYork ನ ಕರಾವಳಿ ಮೋಡಗಳ ಗ್ರೌಂಡಿಂಗ್ ಸ್ಟೇಷನ್ ಥರ ಈ ಮೂರ್ತಿಯಲ್ಲಿ ನಿಂತ್ಕೊಂಡಿದೆ. ಅಲ್ಲದೆ ಲಿಬರ್ಟಿ ದೇವತೆಯ ಕಿರೀಟದ ಏಳು ಮುಳ್ಳುಗಳು ಜಗತ್ತಿನ ಏಳು ಖಂಡ ಹಾಗೂ ಏಳು ಸಮುದ್ರಗಳ ಸಂಕೇತ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಸ್ಟ್ಯಾಚು ಕೈಗೆ ಹೊಸ ಟಾರ್ಚ್ ಕೊಟ್ಟರು ಅಂದ್ವಲ್ಲ, ಅದು ಚಿನ್ನ ಲೇಪಿತ ಟಾರ್ಚ್. ಬಿಸಿಲಲ್ಲಿ ಫಳಫಳ ಅಂತ ಹೊಳೆಯುತ್ತೆ. ಈ ಟಾರ್ಚ್ ಒಳಗೆ ಹಿಂದೆ ಒಂದು ಸೀಕ್ರೆಟ್ ರೂಮ್ ಇತ್ತು. ಪಂಜಿನ ಮೇಲೆ ಕೂತ್ಕೊಂಡು NewYork ಸಿಟಿ ನೋಡ್ಬೋದಾಗಿತ್ತು. ಆದರೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಪಂಜಿನ ಬಳಿ ದುಷ್ಕರ್ಮಿಗಳು ಸ್ಫೋಟ ನಡೆಸಿದ್ರು. ಅದಾದಮೇಲೆ ಪಂಜಿಗೆ ಆಕ್ಸೆಸ್ ಕಟ್ ಮಾಡಲಾಗಿದೆ. ಆದರೆ ಪ್ರತಿಮೆಯ ತಲೆ ಮೇಲೆ ನಿಂತ್ಕೋಬೋದು. ಪ್ರತಿಮೆ ಒಳಗಿರೋ ಮುನ್ನೂರೈವತ್ನಾಲ್ಕು ಮೆಟ್ಟಿಲು ಹತ್ಕೊಂಡು ಹೋದರೆ ಕಿರೀಟ ತಲುಪಬಹುದು. ಏನೋ ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ NewYork ನಿಂದ ಫೆರ್ರಿ ಮೂಲಕ ಲಿಬರ್ಟಿ ದ್ವೀಪಕ್ಕೆ ಹೋಗಿ ಲಿಬರ್ಟಿ ದೇವತೆಯನ್ನು ನೋಡ್ಕೊಂಡ್ಬರ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಈ ಪ್ರತಿಮೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಕೂಡ ಆಗಿದೆ. ಜೊತೆಗೆ ಇದು ರೆಡಿಯಾದ ಪ್ಯಾರಿಸ್ನಲ್ಲಿ ಇಂಥದ್ದೇ ಒಂದು ಮಿನಿ ಸ್ಟ್ಯಾಚುವನ್ನ ಕೂಡ ಮಾಡಿ ಮಿನಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನ ಕೂಡ ನಿಲ್ಲಿಸಲಾಗಿದೆ.